ಪರವಾಗಿ ಯಾರದಾರ ಅಂದ್ರೆ ಅದು ಮ್ಯೂಸಿಕ್ ಮೈಲಾರಿ. ನಾನು
ಓ ಭ್ರಮೆ ಹೆಂಗ್ ಹೇಳ್ತಿ?
ಅವರು ಲವ್ ಮಾಡ್ರ, ನಾನು ಲವ್ ಮಾಡಿ.
ಏ, ಅವ್ರು ಮಾಡ್ತಾರ ಬಿಡು, ನೀ ಯಾರನ್ ಮಾಡಿ? ಏ ಏ ಏ, ಏ ಯಾರು ಹೇಳ, ಯಾರು ಹೇಳ ನೋಡ್ಬೇಕ್ ನಾ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ. ಹುಡುಗಿ
ಅದೇ ಹುಡುಗಿ ಯಾರು, ಎಲ್ಲಿರ್ತಾಳ?
ನಮ್ಮೂರಕ್ಕೆ
ಇಲ್ಲಿ ಎಲ್ಲಾರು ಬಂದಾಳ ಮತ್ತ?
ಇಲ್ಲಿ ಬಂದ್ರೆ ಕಡದ ಹನ್ನೆರಡು ಮಾಡ್ತಿದ್ನಿಕಿನ್ನ.
ಇಲ್ಲಿ ಎಲ್ಲಾರು ಬಂದಾಳನ್ರಿ? ಇಲ್ಲ, ಕಡದ ಹನ್ನೆರಡು ಮಾಡ್ತೆ.
ಅಪ್ಪಿ, ದೇವರಿಗೆ ಬೆಳಗಕ್ಕ ಸಾವಿರ ದೀಪ ಇರಬಹುದು, ಆದ್ರ ಮೂರ್ತಿಗೆ ಬೆಳಗು ದೀಪನ ಬೇರೆ.
ಹಾ, ಇರ್ಬೋದು. ಹೋ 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 ಹೋ
ನನ್ನ ಕಣ್ಣು ಮುಂದೆ ಸಾವಿರಾರು ಹುಡುಗಿಯರು ಓಡಾಡಬಹುದು, ನನ್ನ ಮನಸ್ಸಿನಾಗಿರೋ ಹುಡುಗಿನ ಬೇರೆ.
ಹಾ, ನಿನ್ನ ಮನಸ್ಸಿನಾಗಿರೋ ಆ ಹುಡುಗಿ, ಆ ದೀಪ ಯಾರಪ್ಪ ಬೆಳಗು ನೋಡೋಣ ಹೊರಕ.
ನಾವಲ್ಲೇವಾ
ಏ, ಹಂಗ್ ಮಾಡ್ಬೇಡ ಮೈಲಾರಿ. ಹಂಗ ಐ ಏ, ನಮ್ ಹುಡುಗರು ಪಾಪ ಅಷ್ಟೊಂದು ಅಪೇಕ್ಷೆ ಪಡತ್ತಾರ.
ಹೇಳ ಯಾರಂತ ಹೇಳ್ಬೇಕಪ್ಪ?
ಏ, ಅಂದ್ರ ಲೆಕ್ಕಕ್ಕಿಲ್ಲ ಅಂತ. ಆ
ಜೀವನದಾಗ ಒಂದ ಮಾಡಿ ಇವತ್ತು ಅಕ್ಕಿದು ಮದುವೆ ಆಗೈತಿ, ನಂದು ಮದುವೆ ಆಗೈತಿ, ಅಕ್ಕಿ ಎರಡು ಮಕ್ಕಳ ತಾಯಿಗಳ, ನಾನು ಒಬ್ಬ ಮಗನ ತಂದೆ ಆಗೇನಿ.
ಏನು? ಹಾ,
ಆದ್ರೂ ಇವತ್ತು ಅಕ್ಕಿ ಮ್ಯಾಗ ಇಟ್ಟಿರುವಂತ ಗೌರವ ಹಂಗೈತಿ. ಇವತ್ತಿಗೂ ಕಷ್ಟ ಐತೆ ಅಂತ ಬಂದ್ರೆ ನಾನು ಕಾರ್ ಮಾರಿದ ಅಕ್ಕಿಗೆ ಹೆಲ್ಪ್ ಮಾಡ್ತೀನಿ. ನಾವು ಅಟ್ಟ ನೀ ಎತ್ತಿನ ನಾವು ಲವ್ ಮಾಡಾಕ.
ಆ ಬಾ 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 ಬಾ, ಯಾ ಕಾರ್ ಮಾರ್ತೀನಿ, ಟ್ರ್ಯಾಕ್ಟರ್ ಮಾರ್ತೀನಿ ಅಂತಾರೆ ಅವ್ರು. ಏನು ಮಾಡೋದು ಇಲ್ಲ ಪ್ರೀತಿಗೋಸ್ಕರ.
ಅಪ್ಪಿ, ನೀ ಬಂದು ಕೇಳ, ಅಲ್ಲಿ ಹೋಗಿ ಸೆಟ್ಲ್ ಆಗಿ ನೀ ಬಂದ್ ನನ್ ಕೇಳ.
ಏನಂತ?
ಮಾಡ್ಲಿಲ್ಲ ಅಂದ್ರೆ ಮತ್ ನಾವು ಇಟ್ಕೊಳ್ಳೋದ ಇಲ್ಲಿ ನಾವು ಮಾರೇ.
ಏನ್ ಏನ್?
ನನ್ನ ಮಾತಾಡ್ಸಕ್ ಹಚ್ಬೇಡ, ನಾವು ಪೂರಾ ಲೋಕಲ್ ಆಗ್ಬಿಡ್ತೀವಿ ಮತ್ತ.
ಏ ಮಾತ್ ಮಾತ ಇಲ್ಲ, ಮಾತಾಡು ಮಾತಾಡು ಮಾತಾಡಕ ಬಂದ.